ಕನ್ನಡ ಪದಗಳ ಅರ್ಥ ಆ ಅಕ್ಷರದ ಪದಗಳು: ಅಭಿನೇತ್ರಿ ನಟಿ, ಅಭಿಪ್ರಾಯ ಆಶಯ ತಾತ್ಪರ್ಯ, ಅಭಿಭವ ಸೋಲು ಕಷ್ಟ ಅವಮಾನ, ಅಭಿಮತ ಅಭಿಪ್ರಾಯ, ಅಭಿಮಾನ ಹೆಮ್ಮೆ ಅಹಂಕಾರ, ಅಭಿಮುಖ ಎದುರಿಗಿರುವ, ಅಭಿರಾಮ ಸುಂದರವಾದ, ಅಭಿರುಚಿ ಆಸಕ್ತಿ ಒಲವು, ಅಭಿಲಾಷೆ ಆಸೆ ಬಯಕೆ, ಅಭಿವೃದ್ಧಿ ಏಳಿಗೆ ಶ್ರೇಯಸ್ಸು, ಅಭಿವ್ಯಕ್ತಿ ಪ್ರಕಟವಾಗುವುದು ಹೇಳಿಕೆ, ಅಭಿಶಾಪ ಉಗ್ರಶಾಪ, ಅಭಿಷೇಕ ದೇವರಿಗೆ ಮಾಡಿಸುವ ಮಂಗಳ ಸ್ನಾನ, ಪಟ್ಟ ಕಟ್ಟುವಾಗ ಮಾಡಿಸುವ ಸ್ನಾನ, ಅಭಿಸರಣ ಎದುರಿಗೆ ಹೋಗುವುದು, ಹಿಂಬಾಲಿಸಿ ನಡೆಯುವುದು, ಅಭಿಸಾರ ಪ್ರಿಯರ ಭೇಟಿಗಾಗಿ ಸಂಕೇತ ಸ್ಥಾನಕ್ಕೆ ಹೋಗುವುದು, ಅಭಿಸಾರಿಕೆ ಪ್ರಿಯನನ್ನು ಕೂಡಲು ಸಂಕೇತ ಸ್ಥಾನಕ್ಕೆ ಹೋಗುವ ಹೆಣ್ಣು, ಅಭೀಷ್ಟ ಬಯಸಿದುದು, ಅಭೂತಪೂರ್ವ ಹಿಂದೆಂದೂ ನಡೆಯದಿರುವುದು, ಅಭ್ಯಂಗ ಎಣ್ಣೆ ಮಜ್ಜನ ಲೇಪನ ದ್ರವ್ಯ, ಅಭ್ಯಂಜನ ಎಣ್ಣೆ ಮಜ್ಜನ, ಅಭ್ಯಂತರ ಅಂತರಾಳ ಅಡ್ಡಿ, ಅಭ್ಯರ್ಥಿ ಉಮೇದುವಾರ ಅರ್ಜಿದಾರ, ಅಭ್ಯಾಗತ ಆಮಂತ್ರಣವಿಲ್ಲದೆ ಮನೆಗೆ ಬಂದ ಅತಿಥಿ, ಅಭ್ಯಾಸ ರೂಢಿ ವ್ಯಾಸಂಗ ಪರಿಶ್ರಮಾರ್ಥ ಪಾಠ, ಅಭ್ಯುತ್ಥಾನ ಏಳಿಗೆ ಗೌರವಕ್ಕಾಗಿ ಎದ್ದು ನಿಲ್ಲುವುದು, ಅಭ್ಯುದಯ ಅಭಿವೃದ್ಧಿ ಉದಯಿಸುವುದು, ಅಭ್ರ ಮೋಡ ಆಕಾಶ, ಅಭ್ರಕ ಕಾಗೆ ಬಂಗಾರ, ಅಮಂಗಲ ಅನಿಷ್ಟ ಅಶುಭ, ಅಮರ್ ಭದ್ರವಾಗಿ ಸೇರು ಉಚಿತವಾಗು, ಆಕ್ರಮಿಸು ಕೂಡಿಸು, ಅಮರ ದೇವತೆ, ಅಮರಿ ದೇವತಾ ಸ್ತ್ರೀ, ಅಮರು ಅಮರ್ ಗದರಿಸು, ಅಮರೇಂದ್ರ ದೇವೇಂದ್ರ, ಅಮರ್ಕೆ ಬೆಸುಗೆ ಜೋಡಣೆ, ಅಮರ್ಚು ಸೇರಿಸು ಉಂಟುಮಾಡು ಕೂಡು ಜೋಡಿಸು, ಅಮರ್ದು ಅಮೃತ ಹಾಲು, ಅಮರ್ಷ ಕೋಪ ಹೊಟ್ಟೆಕಿಚ್ಚು, ಅಮಲ್ ಮಾದಕ ಪದಾರ್ಥ ಆಡಳಿತ, ಅಮಲ ನಿರ್ಮಲವಾದ, ಅಮಲು ನಶೆ ಮತ್ತು ಕೆಲಸ ಆಡಳಿತ ಭೂಕಂದಾಯ ಶೇಖರಣೆ, ಅಮಳ್ ಅವಳಿ ಜವಳಿ, ಅಮಾತ್ಯ ಮಂತ್ರಿ ಸಚಿವ, ಅಮಾನತ್ತು ಬಳಸದೆ ಭದ್ರವಾಗಿಡುವ ವಸ್ತು, ಅನಿಶ್ಚಿತ ಸ್ಥಿತಿಯಲ್ಲಿ ತಾತ್ಕಾಲಿಕವಾಗಿ ತಡೆಹಿಡಿದಿರುವುದು, ಅಮಾನುಷ ಕ್ರೂರವಾದ ಅತಿಮಾನುಷ, ಅಮುಂಕು ಅದುಮು ಹಿಸುಕು, ಅಮೂಲ್ಯ ಅಥವಾ ಅಮೌಲ್ಯ ಬೆಲೆಕಟ್ಟಲಾಗದ ಬಹಳ ಬೆಲೆಯುಳ್ಳ, ಅಮೃತ ಸುಧೆ ಹಾಲು ಶಾಶ್ವತವಾದ, ಅಮೃತಕರ ಚಂದ್ರ, ಅಮೃತಶಿಲೆ ಚಂದ್ರಕಾಂತಶಿಲೆ, ಅಮೃತಾಂಶು ಚಂದ್ರ, ಅಮೇಧ್ಯ ಮಲ ಅಶುದ್ಧವಾದ.